ಕನ್ನಡ ಚಿತ್ರರಂಗದಲ್ಲಿ ಸಿಂಪಲ್ ಸ್ಟಾರ್ ಅಂತಲೇ ಗುರುತಿಸಿಕೊಂಡಿರುವ ನಟ ರಕ್ಷಿತ್ ಶೆಟ್ಟಿ ಹುಟ್ಟೂರು ಉಡುಪಿಯಲ್ಲಿ ಇತಿಹಾಸ ಪ್ರಸಿದ್ಧ ಕಾಪು ಮಾರಿಯಮ್ಮನ ಕ್ಷೇತ್ರ ಹೊಸ ಮಾರಿಗುಡಿ ದೇವಸ್ಥಾನಕ್ಕೆ ಆಗಮಿಸಿ ಶ್ರೀದೇವಿಯ ದರ್ಶನ ಪಡೆದರು. ದೇವಳದ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರಾದ ಕೆ ವಾಸುದೇವ ಶೆಟ್ಟಿಯವರು ಶ್ರೀದೇವಿಯಲ್ಲಿ ಪ್ರಾರ್ಥಿಸಿ ಅಮ್ಮನ ಅನುಗ್ರಹ ಪ್ರಸಾದವನ್ನು ನೀಡಿದರು. ನಂತರ ಜೀರ್ಣೋದ್ಧಾರ ಕಾರ್ಯಗಳನ್ನು ವೀಕ್ಷಿಸಿ ಮಾತನಾಡಿದ ಅವರು, ನಾನು ಬಾಲ್ಯದಲ್ಲಿ ಪ್ರತಿ ವರ್ಷ ತಂದೆಯೊಂದಿಗೆ ಕಾಪುವಿನಲ್ಲಿ ಭಾವನ ಮನೆಗೆ ಬರುವಾಗ ಮಾರಿಗುಡಿಗೆ ಬಂದು ಹೋಗ್ತಾ ಇದೆ. ಈಗ ಇದರ ಸಂಪೂರ್ಣ ಚಿತ್ರಣವೇ ಬದಲಾಗಿದೆ. ನನ್ನ ಭಾವ ವಾಸುದೇವ ಶೆಟ್ಟರ ಮುಂದಾಳತ್ವದಲ್ಲಿ ಈ ಕೆಲಸ ನಡೀತಾ ಇದೆ. ಸುಮಾರು ವರ್ಷಗಳಿಂದ ಅವರು ಈ ದೇವಸ್ಥಾನವನ್ನ ಹೇಗೆ ಅಭಿವೃದ್ಧಿಪಡಿಸುವುದು ಎಂಬ ಚಿಂತನೆಯಲ್ಲಿದ್ದರು. ಪುರಾತನ ಕಾಲದಲ್ಲಿ ಈ ರೀತಿಯಾಗಿ ಕಲ್ಲಿನ ದೇವಸ್ಥಾನಗಳನ್ನು ಕಟ್ತಾ ಇದ್ರು. ಈಗಿನ ಕಾಲದಲ್ಲಿ ಅನೇಕ ಕಡೆ ಕಾಂಕ್ರೀಟ್ನಲ್ಲೇ ದೇವಸ್ಥಾನವನ್ನ ಕಟ್ಟುತ್ತಿದ್ದಾರೆ. ದೇವಸ್ಥಾನ ಇದ್ರೆ ಹೀಗಿರಬೇಕು. ಇಳಕಲ್ ಕೆಂಪು ಶಿಲೆಯಲ್ಲಿ ಗರ್ಭಗುಡಿ ಬಹಳಷ್ಟು ಅದ್ಭುತವಾಗಿ ಮೂಡಿ ಬಂದಿದೆ ಅಂತ ಹೇಳಿದರು. ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾದ ರಮೇಶ್ ಹೆಗ್ಡೆ ಕಲ್ಯ, ಜೀರ್ಣೋದ್ಧಾರದ ಆರ್ಥಿಕ ಸಮಿತಿಯ ಪ್ರಧಾನ ಸಂಚಾಲಕರಾದ ಉದಯ್ ಸುಂದರ್ ಶೆಟ್ಟಿ, ಪ್ರಚಾರ ಸಮಿತಿಯ ಪ್ರಧಾನ ಸಂಚಾಲಕರಾದ ಯೋಗೇಶ್ ವಿ ಶೆಟ್ಟಿ ಬಾಳಾಜಿ, ಪುಣೆ ಸಮಿತಿಯ ಕಾರ್ಯಾಧ್ಯಕ್ಷರಾದ ಮಾಧವ ಆರ್ ಶೆಟ್ಟಿ ಪಾದೂರು ಹೊಸಮನೆ, ಆರ್ಥಿಕ ಸಮಿತಿಯ ಸಂದ್ರಘಂಟಾ ತಂಡದ ಮುಖ್ಯ ಸಂಚಾಲಕರಾದ ಬಿಕೆ ಶ್ರೀನಿವಾಸ್ ಕಾತ್ಯಾಯಿನಿ, ತಂಡದ ಮುಖ್ಯ ಸಂಚಾಲಕರಾದ ಬೀನಾ ವಿ ಶೆಟ್ಟಿ, ಸಂಚಾಲಕರುಗಳಾದ ಅನುರಾಧ ಮನೋಹರ್ ಶೆಟ್ಟಿ, ಅರ್ಚನಾ ಶೆಟ್ಟಿ, ಕವಿತಾ ಶೆಟ್ಟಿ, ಅನಿತಾ ಹೆಗ್ಡೆ, ಪ್ರಬಂಧಕರಾದ ಗೋವರ್ಧನ್ ಶೇರಿಕಾರ್ ಹಾಗೂ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಅವೊಂಜಿ ಸ್ಟ್ರಾಂಗ್ ಸ್ಟ್ರಾಂಗ್ ರೂಮ್ ಪೂರ ಮತ್ತೊಂದು ಒರಿಯರಿ ಒಂಜಿ ಐಡಿಯಾ ಚರ್ಚೆ ಅನ್ಪುನು ಹೆಚ್ಚು ಯಾನ್ ಎನ್ನೊಂದು ಉಪ್ಪೆ. ಕಿನ್ನಿಪನಂಚಿ ಪರ್ವತ ನಮ್ಮ ಅವಲು ಉಪ್ಪನಗ ಈ ಜಾಗ ಉಂಡದ ನೆಟ್ಟೊಂಜಿ ಸಿಸ್ಟಮ್ ಪಾಡ್ದು ಬಿಡ್ಪೇರು. ಅವು ಮನದಂಗೆ ಬೊಕ್ಕಾಗಲೇ ಮೆಸೇಜ್ ಹೋಗು ನಾನು ಗ್ರೂಪ್ ಜಾಯ್ನ್ ಉದಯಣ್ಣಲ್ಲಿ ಒಂಜಿ ಕಡೆ ಬತ್ ಪಂಡೇರು ಏರು ಆರು ವಿವೇಕಣ್ಣೆ ಬತ್ತೇರು ಅಂಚ ರವಿಶಂಕರ್ ಗುರೂಜಿ ಹೇಗೆ ಪಂಪಿನ.
ನಾನು ಚಿಕ್ಕನಿರ್ಬೇಕಾದ್ರೆ ಇದು ಇಲ್ಲಿ ಪ್ರತಿ ವರ್ಷ ಬರ್ತಾ ಇದ್ದೆ. ಕಳೆದ ಕೆಲವೊಂದು ವರ್ಷದಲ್ಲಿ ನಾನು ಬರಲಿಲ್ಲ, ಬಟ್ ಭಾವನ ಕೈಯಿಂದ ಯಾವತ್ತೂ ಕೇಳ್ತಾ ಇದ್ದೆ, ಅಟ್ ಇಲ್ಲಿ ನಾವು ಪೂರ್ತಿ ಚೇಂಜ್ ಮಾಡ್ತಾ ಇದ್ವಿ, ಪೂರ್ತಿ ಹೊಸದಾಗಿ ಮಾಡ್ತಾ ಇದ್ವಿ ಅಂತ. ಸೊ ಹೆಂಗೆ ಹಿಂಗೆ ಮಾಡಿರ್ಬೋದು ಅಂತ ಅನ್ನೊಂದು ಬಹಳ ಕುತೂಹಲ ಇತ್ತು ನನಗೆ. ಬಟ್ ಇಲ್ಲಿ ಬಂದು ನೋಡಿದಾಗ ಪೂರ್ತಿ ಎಲ್ಲ ಕಲ್ಲಲ್ಲಿ ಕೆತ್ತನೆ ಮಾಡಿ, ಇತ್ತೀಚೆಗೆ ದೇವಸ್ಥಾನಗಳು ಭಾಳ ಕಡಿಮೆ ಇದು ಈ ಸ್ಟೈಲಲ್ಲಿ, ಹಳೆ ಈ ಹಳೆಯ ಸ್ಟೈಲಲ್ಲಿ ಮಾಡುವಂಥ ಪ್ರತಿ ಎಲ್ಲೂ ನಾನು ನೋಡಿಲ್ಲ ಅಟ್ಲೀಸ್ಟ್. ಇದು ಇದು ಬಹಳ ಹೊಸ ಹೊಸದಾಗಿ ಮತ್ತೆ ನಮ್ಮ ಏನೋ ನೀವು ತಮಿಳ್ನಾಡುಗೆಲ್ಲ ಹೋದರೆ ಈ ಥರ ಎಲ್ಲ ನೋಡೋಕೆ ಸಿಗುತ್ತೆ ನಮಗೆ, ಕಲ್ಲಲ್ಲಿ ಮಾಡಿರುವಂತಹ ಏನೋ ಕೆತ್ತನೆ ಎಲ್ಲ.
ಇಲ್ಲಿಗೆ ಅಮ್ಮನ ಒಂದು ಅನುಜ್ಞೆ ಪ್ರಕಾರ ಈ ಜಾಗಕ್ಕೆ ಈವರೆಗೆ ಬಾರದವರನ್ನು ಕರೆಸಿಕೊಳ್ತೇನೆ, ಕೊಡದವರ ಹತ್ರ ಕೊಡಿಸ್ತೇನೆ ಎಂಬ ಒಂದು ನುಡಿಯಾಗಿರುತ್ತದೆ. ಅದರಂತೆ ಅನೇಕ ಗಣ್ಯಮಾನ್ಯರು ಭಕ್ತರು ಇಲ್ಲಿಗೆ ಬಂದು ಪ್ರಸಾದ ತೆಗೆದುಕೊಂಡು ಇಲ್ಲಿಯ ಕಾಮಗಾರಿಯನ್ನು ವೀಕ್ಷಿಸಿ ಪ್ರಶಂಸಿಸಿ ಹೋಗ್ತಾ ಇದ್ದಾರೆ. ಈ ದಿನ ನಮ್ಮವರೇ ಆದ ಚಲನಚಿತ್ರ ನಟ ರಕ್ಷಿತ್ ಶೆಟ್ಟಿಯವರು ಅಮ್ಮನ ದರ್ಶನಕ್ಕೆ ಬಂದು ಕಾಮಗಾರಿಯನ್ನು ವೀಕ್ಷಿಸಿದ್ದಾರೆ. ರಕ್ಷಿತ್ ಇಂದು ಚಲನಚಿತ್ರರಂಗದಲ್ಲಿ ಬಹಳಷ್ಟು ಎತ್ತರಕ್ಕೆ ಬೆಳೆದಿದ್ದರೂ ಕೂಡ ಕಾಪುವಿನ ಅಮ್ಮನ ಭಕ್ತ. ಚಿಕ್ಕಂದಿನಿಂದಲೇ ಇಲ್ಲಿಯ ವಿಶೇಷ ಮಾರಿಪೂಜೆಯ ಸಮಯದಲ್ಲಿ ಇಲ್ಲಿಗೆ ಬರುತ್ತಿದ್ದವ. ಯಾಕಂದರೆ ಅವನ ತಂದೆಯವರು ಇಲ್ಲಿಯ ದೊಡ್ಡ ಭಕ್ತರು. ಇಲ್ಲಿಗೆ ಸುಗ್ಗಿ ಮಾರಿಪೂಜೆಯ ಸಮಯದಲ್ಲಿ ಬಹಳಷ್ಟು ಹರಕೆಯನ್ನು ಸಲ್ಲಿಸ್ತಾ ಇದ್ದರು. ಇಂದು ರಕ್ಷಿತ್ ಅವನ ಇತರ ಇಬ್ಬರು ಸಹೋದರರೊಂದಿಗೆ ಈ ಕಾಮಗಾರಿಯನ್ನು ವೀಕ್ಷಿಸಿ ಮುಂದಿನ ದಿನಗಳಲ್ಲಿ ಕೂಡ ನಾನು ಇಲ್ಲಿಯ ವಿಶೇಷ ಮಹೋತ್ಸವಗಳಿರುವಾಗ ನೀನು ಬರಬೇಕೆಂದು ಕೇಳಿಕೊಂಡದಕ್ಕೆ ಖಂಡಿತವಾಗಿ ಬರುತ್ತೇನೆ ಎಂದು ಒಪ್ಪಿದ್ದಾನೆ.